early morning biryani ಬಂದ್ಬಿಟ್ಟು ಬುಧವಾರ, ಶುಕ್ರವಾರ, ಭಾನುವಾರ ಸರ್. 3 days weekly 3 days ಮಾತ್ರ ಕೊಡ್ತಾ ಇದ್ದೀವಿ.
ಆಮೇಲೆ ಒಂದು ಮಟನ್.
ಮೇಲಿಂದ ಬಿಡ, ಮೇಲಿಂದ ಬಿಡ.
ಆಯ್ತಲ್ಲ, ಓಕೆ.
ಹಾಂ, ಬಂತು.
ಅಣ್ಣ, ಒಂದು biryani ಹಾಕಿ ನೋಡೋಣ.
ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ಳಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ನಾನಿವತ್ತು ಬೆಳಗ್ಗೆನೆ biryani ಟ್ರೈ ಮಾಡಬೇಕು ಅಂತ. ಅದು ಭಾನುವಾರ early morning biryani ಸಿಕ್ಕಾಪಟ್ಟೆ ಕ್ರೇಜ್ ಇದೆ ಬೆಂಗಳೂರಲ್ಲಂತೂ, ಮತ್ತು ತುಂಬ ಕಡೆ ಮಾಡ್ತಿದ್ದಾರೆ ಕೂಡ. ಸೊ ಇವತ್ತು ನಾನು ಬಂದಿರುವಂಥ ಜಾಗ ನ್ಯೂ ತೃಪ್ತಿ ನಾಟಿ ಮನೆ ಅಂತ. ಅದ್ಭುತವಾಗಿರೋಂಥ biryani ಸಿಗುತ್ತೆ. Chicken biryani, Mutton biryani ಎರಡು ಸಿಗುತ್ತೆ. ಜಾಸ್ತಿ ಹೋಗೋಂಥದ್ದೇ Mutton Biryani ಅಂತ. ಅದರಲ್ಲೂ ಸೌದೆ ಒಲೆಯಲ್ಲಿ ಮಾಡ್ತಾರೆ. ನನಗೆ ಅದು ಬಹಳ ಇಷ್ಟ ಆಯಿತು. Biryani ಅಂದಿದ ತಕ್ಷಣ ಬರೀ biryani ಮಾತ್ರ ಅಲ್ಲ, ಇನ್ನೂ ತುಂಬ ಐಟಮ್ ಇದೆ. ಅಂದರೆ ಇಡ್ಲಿ ಸಿಗುತ್ತೆ, ದೋಸೆ ಸಿಗುತ್ತೆ, ಇನ್ನು ಸೈಡ್ಸ್ ಅಂತ ಬಂದಾಗ ಕಬಾಬ್ ಸಿಗುತ್ತೆ. ಬೆಳಿಗ್ಗೆ 4 ಗಂಟೆಗೆ ಕಬಾಬ್ ಸಿಗುತ್ತೆ. ಮತ್ತು ಇನ್ನು ಚಿಕನ್ ಚಾಪ್ಸು, ಮಟನ್ ಚಾಪ್ಸು, ಬೋಟಿ, ಕೈಮಾ, ಲೆಗ್ ಪೀಸು, ತುಂಬ ಐಟಮ್ ಇದೆ ಮಾರ್ರೆ. 4 ಗಂಟೆಗೆ ಎಲ್ಲ ರೆಡಿ ಇರುತ್ತೆ. ರಾತ್ರಿ 10 ಗಂಟೆಯಿಂದನೇ ಪ್ರಿಪರೇಷನ್ ಸ್ಟಾರ್ಟ್ ಆಗತ್ತಂತೆ. ಕ್ರೌಡು ಕೂಡ ಹೆವಿ ಇದೆ. ನೀವು 4 ಗಂಟೆಗೆ ಬರ್ತಿದ್ದಂಗೆ ಆ ರೇಂಜಿಗೆ ಕ್ರೌಡ್ ಇರುತ್ತೆ. ಎಲ್ಲಿ ಅಂತ ಕೇಳಿದ್ರೆ ನಾಗರಬಾವಿ ಸರ್ಕಲ್ ಇದೆ. ನಾಗರಬಾವಿ ಸರ್ಕಲ್ ಹತ್ರನೇ ನಿಮಗೆ ಈ ಒಂದು ಹೋಟೆಲ್ ಇದೆ. ಕಂಪ್ಲೀಟ್ ಅಡ್ರೆಸ್ಸು ಮತ್ತು ಗೂಗಲ್ ಮ್ಯಾಪ್ ಲಿಂಕು ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ನೀವು ನೋಡ್ಬೋದು. ಹೋಗೋಣ, ಟ್ರೈ ಮಾಡೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಅದ್ಭುತವಾಗಿರೋಂಥ early morning biryani, ಬೆಳಗ್ಗೆನೆ Mutton Biryani ಕೊಡಿಸ್ತೀನಿ, ಬನ್ನಿ.
ಸರ್ ನಮಸ್ತೆ.
ಸರ್ ನಮಸ್ಕಾರ ಸರ್.
ಸರ್ ತಮ್ಮ ಹೆಸರು?
ಸರ್ ನಮ್ಮ ಹೆಸರು ಮನು ಅಂತ.
ಮನು ಅವರು.
ಓಕೆ
ಸರ್, ನ್ಯೂ ತೃಪ್ತಿ ನಾಟಿ ಮನೆ ಯಾವಾಗಿಂದ ಶುರುವಾಗಿದ್ದು?
ಸರ್, ಇದು ಇಲ್ಲಿ ರೀಸೆಂಟಾಗಿ ಸ್ಟಾರ್ಟ್ ಮಾಡಿ ಒಂದು 4 ಮಂತ್ಸ್ ಆಗಿದೆ.
ಹಾಂ ಹಾಂ
ನಾವು ಬಿಫೋರ್ 2012 ಸ್ಟಾರ್ಟ್ ಆಗಿದೆ ಸರ್. ಮೂಡ್ಲುಪಾಳ್ಯ ಇತ್ತು, ಇವಾಗ ರೀಸೆಂಟಾಗಿ ನಾಗರಬಾವಿ ಶಿಫ್ಟ್ ಮಾಡಿದ್ದೀವಿ
ಓಕೆ ಓಕೆ. ಸರ್, ಏನೇನೆಲ್ಲ ಸಿಗುತ್ತೆ?
ಸರ್. ನಮ್ಮಲ್ಲಿ ಬನ್ನಿ ಸರ್,
ಹಾಂ,
ನೋಡಿ ಇದು ಕಾಲು ಸೂಪ್ ಇದೆ.
ಕಾಲಿದೆ.
ಹಾಂ,
ಓಕೆ, ಕಾಲು ಸೂಪ್ ಇದೆ.
ಕಾಲು ಸೂಪ್ ಇದೆ.
ಓಕೆ, Mutton biryani ಸರ್ ಎಷ್ಟು ಕೆಜಿ ಇದೆ?
ಹಾಂ ಸರ್, ಇದು 50 kilo rice, 50 kilo mutton.
Okay, ಮಾಡೋದು.
ಹಾಂ,
Okay, super.
Chicken biryani ಇದೆ ಸರ್ ಇದು.
Chicken biryani.
ಹಾಂ,
Chicken biryani ಸ್ವಲ್ಪ ಕ್ವಾಂಟಿಟಿ ಕಮ್ಮಿ ಇದೆ ಅನ್ಸುತ್ತೆ.
ಕಡಿಮೆ ಕಡಿಮೆ. ಹಾಂ
ಓಕೆ, ಇದೆಷ್ಟು ಕೆಜಿ ಮಾಡ್ಕೊತೀರಾ ಸರ್?
ಸರ್, ಇದು 20 ಕಿಲೋ ಇದೆ ಸರ್.
20 ಕಿಲೋಗೆ.
ಹಾಂ
ಓಕೆ, ಅಂದರೆ ಕಂಪ್ಲೀಟಾಗಿ ಸೌದೆ ಒಲೆನಾ ಸರ್ ಮಾಡೋದು?
ಹೌದು, ಫುಲ್ ಸೌದೆ ಒಲೆ ಸರ್. ನೋಡಿ ಇಲ್ಲಿಂದ ಅಲ್ಲಿ ತನಕನೂ ಫುಲ್ ಸೌದೆ ಒಲೆನೇ, ಸೌದೆ ಒಲೆಯಲ್ಲೇ ಕುಕ್ಕಿಂಗ್ ಆಗೋದಿಲ್ಲ.
ಹಾಂ ಹೌದು. ಹಾಂ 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 ಹಾಂ.
ಹಾಂ,
ಮತ್ತೇನೋ ಸೈಡ್ಸ್ ಅಂತ ಬಂದರೆ ಸರ್?
ಸೈಡ್ಸ್ ಅಂದರೆ ಬಂದರೆ ಸರ್ ನಿಮಗೆ ಮಾರ್ನಿಂಗೇ ತುಂಬ ವೆರೈಟಿ ಸಿಗುತ್ತೆ.
ಹಾಂ ಹಾಂ.
ಲೆಗ್ ಫ್ರೈ ಇದೆ, chicken leg ಪೀಸ್ದು.
ಓ okay, chicken leg,
Okay sir, ಇದು ಬೋಟಿ ಗೊಜ್ಜು, ಇದು ಬೀಗ್ ರೂಟು ಸ್ಟೈಲಲ್ಲಿ ಇರುತ್ತೆ.
Boti gojju ಅಲ್ವಾ?
ಹಾಂ, ಕಾಳು ಹಾಕಿ ಕಾಳು ಗೊಜ್ಜು, ಕಾಳು ಬೋಟಿ ಗೊಜ್ಜು.
ಕಾಳೆಲ್ಲ ಬಳಸಿ, ಬಟಾಣಿ ಬಳಸಿದ್ದೀರಾ?
ಹೌದು ಸರ್, ಇದು ನೋಡಿ, ಇದು ನಲ್ಲಿ ಫ್ರೈ, ನಲ್ಲಿ ಮೊಳೆ ಇರುತ್ತೆ, ಫುಲ್ ನಲ್ಲಿ ಮೊಳೆ.
ಓಕೆ. ಹಾಂ ಹಾಂ.
ಹಾಂ, ಇದು ತುಂಬ ಡಿಮ್ಯಾಂಡ್ ಇದೆ ಸರ್ ಇದು.
ಓಕೆ okay.
ಹಾಂ, Sunday special ಅಂತ ಹೇಳ್ಬಿಟ್ಟು ನಲ್ಲಿ ಮೊಳೆ ಫ್ರೈ ಕೊಡ್ತಾ ಇದ್ದೀವಿ sir. Mutton kurma
Mutton kurma. Okay.
sir, mutton chop sir ಇದು.
Mutton chops, ಸೂಪರ್.
ಹಾಂ
ಎಲ್ಲ ಬೆಳಗ್ಗೆನೇ ರೆಡಿ ಇರುತ್ತೆ.
ಹೌದು ಸರ್, ಎಲ್ಲ ಬೆಳಿಗ್ಗೆ 4 ಗಂಟೆಗೆ ರೆಡಿ ಇರುತ್ತೆ ಸರ್.
ಸೂಪರ್. ಹಾಂ ಹಾಂ.
ಇದು ಬಂದು ಚಿಕನ್ ಚಾಪ್ಸು.
Chicken chops.
ಹಾಂ,
ಓಕೆ. ಕಬಾಬ್ ಕೂಡ.
ಕಲರ್ ಎಲ್ಲ ಟೇಸ್ಟಿಂಗ್ ಎಲ್ಲ ನ್ಯಾಚುರಲ್ ಕಬಾಬ್ ಕೊಡ್ತೀವಿ, ಹೋಮ್ ಮೇಡ್ ಮಸಾಲೆ ಹಾಕಿರ್ತೀವಿ, ಅದೊಂದು ಸಲ ಟ್ರೈ ಮಾಡ್ಬೋದು.
ಓಕೆ ಓಕೆ ಓಕೆ.
ಮತ್ತು ಇಡ್ಲಿ ಎಲ್ಲ ರೆಡಿ ಇರುತ್ತೆ.
Biryani ಅಲ್ಲದೆ ಕೂಡ ಇಷ್ಟು ಐಟಮು ಸಿಗತ್ತೆ.
ಇಷ್ಟು ಐಟಮ್ ಸಿಗುತ್ತೆ. ಬರೀ biryani ಅಂತ ಅಷ್ಟೇ ಅಲ್ಲ, ಫುಲ್ ಸ್ಟಾರ್ಟರ್ಸ್ ಎಲ್ಲ ಮಾರ್ನಿಂಗೇ ಸಿಗುತ್ತೆ ನಿಮಗೆ.
ಹಾಂ, ಸಿಗತ್ತೆ.
ಹೌದು.
ಓಕೆ, ಯಾವತ್ತು ಯಾವತ್ತು ಸಿಗುತ್ತೆ ಸರ್ early morning biryani ಅಂದರೆ?
early morning biryani ಬಂದ್ಬಿಟ್ಟು ಬುಧವಾರ, ಶುಕ್ರವಾರ, ಭಾನುವಾರ ಸರ್.
ಹ್ಞೂ. ಓಕೆ
3 days weekly 3 days ಮಾತ್ರ ಕೊಡ್ತಾಯಿದ್ದೀವಿ.
ಓಕೆ. ಇನ್ನು ಮಿಕ್ಕಿದ ದಿವಸ ಎಲ್ಲ ಟೈಮಿಂಗ್ಸ್ ಏನಿದೆ ಸರ್?
ಅಪ್ ಟು ಮಾರ್ನಿಂಗ್ 11 ಇಂದ 11 ಇರುತ್ತೆ ಸರ್. 11 ಇಂದ 11 ಆಗುತ್ತೆ
11ಇಂದ 11. ಮತ್ತೆ ಇನ್ನು ಸೌದೆ ಒಲೆನೇ ಯಾಕೆ ಕೊಡಬೇಕು ಅಂತ?
ಸರ್. ಇವಾಗಿನ ಜನ್ರೇಷನ್ಗೆ ಬರೀ ಗ್ಯಾಸು, ಅದರಿಂದೆಲ್ಲ ಸ್ವಲ್ಪ ಈಗೆಲ್ಲ ಹೆಲ್ತ್ ಇಶ್ಯೂಗೆಲ್ಲ ಸ್ವಲ್ಪ ಗ್ಯಾಸೇ ಕಾರಣ ಅಂತೆಲ್ಲ ಹೇಳ್ತಾರೆ.
ಹೌದು.
ಅದರಿಂದ ಸ್ವಲ್ಪ ಸೌದೆ ಒಲೆಗೆ ಜಾಗ ಕೂಡ ನಮಗೆಲ್ಲೂ ಸಿಕ್ಕಿರಲಿಲ್ಲ.
ಹ್ಞೂ.
ಈ ಜಾಗ ಸಿಕ್ಕಿದ ಸೌದೆ ಒಲೆ ನಮ್ಮ ಕಾನ್ಸೆಪ್ಟ್ಗೆ ಈ ಸರ್ಕಲ್ ನಾವು ಚಾಯ್ಸ್ ಮಾಡ್ಕೊಂಡಿದ್ದೀವಿ ಹೋಟೆಲ್ನ ಇಲ್ಲಿ ಮಾಡಬೇಕು ಅಂತ.
ಹಾಂ.
ಬಿಫೋರ್ ನಮಗೆ ಮೂಡ್ಲುಪಾಳ್ಯದಲ್ಲಿ ಇತ್ತು, ಇದು ಸಿಕ್ಕಿದ ಮೇಲೆ ನಾವು ಇದನ್ನು ಶಿಫ್ಟ್ ಮಾಡ್ಕೊಂಡಿದ್ದೀವಿ.
ಓಕೆ. ಓಕೆ. ಮತ್ತೆ ನಾ ಹೋಟೆಲಿಗೆ ಬರಬೇಕು ಅಂದರೆ ಯಾವ ಏರಿಯಾ ಮತ್ತು ನಿಯರ್ ಬೈ ಲೊಕೇಶನ್ ಏನಿದೆ?
ಸರ್, ಇದು ಎಕ್ಸಾಕ್ಟ್ ನಾಗರಬಾವಿ ಸರ್ಕಲ್ಲು. ಈ ಕಡೆಯಿಂದ ಬಂದರೆ ಮಧುರಮ್ಮ ಟೆಂಪಲ್ ಲ್ಯಾಂಡ್ ಮಾರ್ಕ್ ಹಾಕೊಂಡ್ರು ಸಾಕು, ಸರ್ಕಲ್ ಬಂದರೆ ಕಾಣಿಸುತ್ತೆ ಸರ್.
ಓಕೆ. ಹ್ಞೂ.
ಕ್ರೌಡು ಎಲ್ಲ ತೃಪ್ತಿ ನಾಟಿ ಮನೆ ಅಂತ ಬೋರ್ಡೆಲ್ಲ ಹಾಕಿದ್ದೀವಿ, ಆರಾಮಾಗಿ ಕಾಣಿಸುತ್ತೆ ಸರ್, ಏನು ತೊಂದರೆ ಇಲ್ಲ.
ಹಾಂ, ಹೌದು. Okay, fine sir, thank you sir, thank you so much, thank you.
Okay sir, thank you. Okay, thank you sir.
ಬೋಟಿ ಗೊಜ್ಜು ಬೇಕೇನಪ್ಪ?
ನ್ಯೂ ತೃಪ್ತಿ ನಾಟಿ ಮನೆಯಲ್ಲಿ ಮೊದಲನೇದಾಗಿ ನಾವು ತೊಗೊಂಡಿರುವಂಥದ್ದು ಬೆಳಗ್ಗೆನೆ ಕಾಲು ಸೂಪು. ಸೊ ಕಾಲು ಸೂಪ್ ಕೊಟ್ಟಿದ್ದಾರೆ, ಹಾಗೂ ಕಾಲು ಕೂಡ ಇದೆ ನೋಡಿ. ಆಹಾ, ಅದ್ಭುತವಾಗಿ ಬೆಂದಿದೆ. ಅಡಕೆ ಪ್ಲೇಟಲ್ಲಿ ಕೊಡ್ತಾರೆ, ಅದೊಂದು ಖುಷಿ. ಮತ್ತೆ ಇನ್ನು ಸಪ್ರೇಟಾಗಿ ಒಂದು ಗ್ಲಾಸಲ್ಲಿ ಸೂಪ್ ಕೂಡ ಸಿಗತ್ತೆ, ಅದನ್ನ ತಗೊಳ್ಳಿಲ್ಲ, ಇದೇ ಜಾಸ್ತಿ ಆಗ್ಬಿಡುತ್ತೆ. ಯಾಕಂದ್ರೆ ಇನ್ನೂ ಐಟಮ್ಗಳು ಟ್ರೈ ಮಾಡುವಂಥದ್ದು ಇದೆಯಲ್ಲ. ಸೊ ಹಾಗಾಗಿ ಸೂಪ್ ಸಪ್ರೇಟಾಗಿ ಏನು ಬೇಡ, ಇಲ್ಲಿ ಹೆಂಗೂ ಇದೆಯಲ್ಲ ಸೂಪು, ಅದೇ ಸಾಕು ನನಗೆ, ಲೋಟದಲ್ಲಿ ಏನು ಬೇಡ ಅಂದ್ಬಿಟ್ಟು ಕ್ಯಾನ್ಸಲ್ ಮಾಡಿಸಿದೆ. ಕಾಲಿದೆ ಹಾಗೂ ಸೂಪ್ ಇದೆ ನೋಡಿ ಹೆಂಗಿದೆ. ಕಾಲು ಎಷ್ಟೋ ಕಡೆ ಬೆಂದೇ ಇರಲ್ಲ, ತಿನ್ನೋದಕ್ಕೆ ಒಂಥರ ಹಿಂಸೆ ಅನ್ಸ್ಬಿಡುತ್ತೆ. ಬಟ್ ಇಲ್ಲಿ ಸಕ್ಕತ್ತಾಗಿ ಬಂದಿದೆ, ಒಂದೊಳ್ಳೆ ಖಾರ ಕೂಡ ಹಿಡಿದಿದೆ, ಸೂಪರ್. ಇನ್ನ ಸೂಪ್ ಇದೆ, ಲೋಟದಲ್ಲಿದ್ದಾಗ ಆರಾಮ್ಸೆ ಕುಡಿಬೋದು. ನಾನು ಈ ಥರ ಬೌಲಲ್ಲಿ ಹಾಕ್ಸ್ಕೊಂಡಿದ್ದೀನಲ್ಲ, ಸೊ ಹಾಗಾಗಿ ನಾನು ಹೀಗೆ ಕುಡಿಬೇಕಾಗತ್ತೆ. ಆಹಾ, ಒಂದೊಳ್ಳೆ ಘಾಟು ಸಕ್ಕತ್ತಾಗಿದೆ. ಮತ್ತೆ ಇನ್ನ ನಿಂಬೆಹಣ್ಣಿನ ಹುಳಿ ಇದೆಯಲ್ಲ, ಅದು ಕೂಡ ನಿಮ್ಗೆ ಇಷ್ಟ ಆಗತ್ತೆ, ಚೆನ್ನಾಗಿದೆ. ಈ ತರ ಮೆಣಸಿನ ಘಾಟ್ ಇದ್ದಾಗಲೇ ಚಂದ. ಈ ಏನಂತೀವಿ, ಈ ಕೆಮ್ಮು ಜ್ವರ ನೆಗಡಿ ಇತ್ತು ಅಂದ್ರೆ ರಪ್ಪ ಅಂತ ಎಲ್ಲ ಕಿತ್ಕೊಂಡು ಹೋಗ್ಬಿಡುತ್ತೆ, ಆ ರೇಂಜಿಗಿದೆ. ಒಂದೊಳ್ಳೆ ಘಾಟ್ ಸಿಗತ್ತೆ. ಇದ್ರ ಜೊತೆಗೆ ದೋಸೆ ಅಥವಾ ಇಡ್ಲಿ ಅದನ್ನು ಕೂಡ ಟ್ರೈ ಮಾಡಿ, ಅದು ಕೂಡ ಚೆನ್ನಾಗಿರುತ್ತೆ. ಕಾಲ್ ಸೂಪ್ ಜೊತೆನೂ ಇಡ್ಲಿನ ಟ್ರೈ ಮಾಡ್ಬೋದು, ಅದು ಕೂಡ ಸೂಪರ್ ಆಗಿರುತ್ತೆ. ಓಕೆ, ನೆಕ್ಸ್ಟ್ ಐಟಮ್ ಕಡೆ ಗಮನ ಕೊಟ್ಬಿಡೋಣ. ಕಾಲ್ ಸೂಪ್ ಆದ್ಮೇಲೆ ನೆಕ್ಸ್ಟ್ ನಾವು ತೊಗೊಂಡಿರುವಂಥದ್ದೇ ಬೋಟಿ. ಸೊ ಈ ಬೀಗ್ರೂಟ್ಗಳಲ್ಲಿ ಮಾಡ್ತಾರೆ ಗೊತ್ತಾ, ಸೊ ಆ ಥರ ಬೋಟಿ ಮಾಡ್ತಾರೆ. ಹೆಂಗೆ ಅಂದ್ರೆ ಬಟಾಣಿ ಕಡಲೆಕಾಳು ಕೂಡ ಸೇರಿಸಿ ಮಾಡಿದ್ದಾರೆ. ಇಡ್ಲಿಗಂತೂ ಬೆಂಕಿ ಆಗಿರತ್ತೆ. ಸೌದೆ ಒಲೆಯಲ್ಲಿ ಬೇರೆ ಮಾಡಿರ್ತಾರ, ಆ ಟೇಸ್ಟೇ ಸಕ್ಕತ್ತಾಗಿರತ್ತೆ. ಇನ್ನು ಆ ಮಸಾಲೆನೂ ಕೂಡ ಪರ್ಫೆಕ್ಟ್ ಆಗಿದೆ.
ಯಾವುದು ಅತಿ ಅನಿಸ್ತಾ ಇಲ್ಲ. ಅಂದರೆ ಕೆಲವೊಂದು ಟೈಮ್ ಏನಾಗುತ್ತೆ ಗೊತ್ತಾ, ಬೋಟಿ ಅಂದಾಗ ಧನಿಯಾ ಜಾಸ್ತಿ ಬಳಸ್ಬಿಡ್ತಾರೆ. ಸೊ ಅದು ನಿಮಗೆ ಇಲ್ಲಿ ಸಿಗಲ್ಲ. ಅಂದರೆ ಪರ್ಫೆಕ್ಟ್ ಆಗಿದೆ, ಎಲ್ಲ ಮಸಾಲೆನೂ ಪರ್ಫೆಕ್ಟಾಗಿ ಬಳಸಿದ್ದಾರೆ. ಕಾಳು ಕೂಡ ಬಳಸಿರೋದ್ರಿಂದ ಕಾಳು ಕೂಡ ಸಿಗ್ತಾ ಇದೆ. ಸೂಪರ್. ಇಡ್ಲಿ ಜೊತೆಗೆ ದೋಸೆ ಜೊತೆಗೆ ಒಂದೊಳ್ಳೆ ಕಾಂಬಿನೇಷನು. ಬೋಟಿ ಆಯಿತು. ಸೊ ಬೋಟಿ ಆದಮೇಲೆ ನೆಕ್ಸ್ಟು ಕೈಮಾ. ಸೊ ಕೈಮಾ ಉಂಡೆ ತೊಗೊಂಡಿದ್ದೀವಿ. ನಾನ್ ವೆಜ್ಜಲ್ಲಿ ಗುಲಾಬ್ ಜಾಮೂನ್ ಇದ್ದಂಗೆ ಇವೆಲ್ಲ. ಸೊ ಬಿಸಿ ಬಿಸಿ ಇದೆ. ಆಹಾ, ಅಮ್ಮು ಸಾಕ ಟೆಂಪ್ಟ್ ಮಾಡುತ್ತೆ ನಿಮ್ಮನ್ನ. ಸೊ ಬರ್ತಿದ್ದಂಗೆ ಹೊಟ್ಟೆ ಹಸಿವು ಇನ್ನೂ ಜಾಸ್ತಿ ಮಾಡ್ಬಿಡುತ್ತೆ ನೋಡ್ತಿದ್ದಂಗೆ. ಮಸಾಲೆ ಜೊತೆ ಸೇರಿಸಿ ತಿನ್ನುವ. ಮೆಣಸು ಹಾಗೂ ಲವಂಗ ಎರಡೂ ಕೂಡ ಬಳಸಿರ್ತಾರೆ. ಮೆಣಸಿನ ಖಾರನೇ ಸ್ವಲ್ಪ ನಿಮಗೆ ಜಾಸ್ತಿ ಸಿಗೋಂಥದ್ದು. ಇನ್ನು ಮಸಾಲೆನೂ ಕೂಡ ಇಷ್ಟ ಆಗುತ್ತೆ. ಬಾಯಿಗೆ ಇಡ್ತಿದ್ದಂಗೆ ಕರ್ಗೋಗ್ಬೇಕು, ಆ ರೇಂಜ್ಗೆ ಮಾಡಿದ್ದಾರೆ. ನಂತರದಲ್ಲಿ ಕಬಾಬ್ ಇದೆ. ಸೊ ಕಬಾಬೇ ಯಾಕೆ ತೊಗೊಂಡೆ ಅಂದರೆ ನನಗೆ ಇಲ್ಲಿ ಕಬಾಬ್ ಇಷ್ಟ ಆಯಿತು. ಕಾರಣ ಏನು ಅಂದರೆ ಕಲರ್ ಬಳಸಲ್ಲ ಹಾಗೂ ಟೇಸ್ಟಿಂಗ್ ಪೌಡ್ರ್ ಬಳಸಲ್ಲ. ನೋಡ್ತಿದ್ದಂಗೆ ಗೊತ್ತಾಗತ್ತೆ ನೋಡಿ. ಬೇರೆ ಕಡೆ ಎಲ್ಲ ಕೆಂಪು ಕೆಂಪು ಕಾಣುತ್ತೆ, ಬಟ್ ಇಲ್ಲಿ ಅಂತ ಕೆಂಪಿಲ್ಲ. ನ್ಯಾಚುರಲ್ ಆಗಿ ನ್ಯಾಚುರಲ್ ಕಲರ್ ಇದೆ, ನ್ಯಾಚುರಲ್ ಸ್ಟಾರ್ ಇದ್ದಾಗೆ. ಸೊ ಒಂದೊಳ್ಳೆ ಪೀಸ್ ಇದೆ. ಮತ್ತು ಮೇಲ್ಗಡೆ ಮೆಣಸು, ಖಾರ, ಉಪ್ಪು ಎಲ್ಲ ಪುಡಿನ ಮಿಕ್ಸ್ ಮಾಡಿ ಅದ್ರ ಮೇಲೆ ಕೂಡ ಹಾಕಿ ಕೊಟ್ಟಿರ್ತಾರೆ. ಅಷ್ಟೊತ್ತಿಂದ ಖಾರ ಖಾರವಾಗಿ ಸಿಗ್ತಿತ್ತಾ. ಕಬಾಬ್ ಅಂತೂ ಅಲ್ಟಿಮೇಟ್ ಆಗಿದೆ, ಒಂದೊಳ್ಳೆ ಟೇಸ್ಟ್ ಕೊಡುತ್ತೆ. ಇನ್ನು ತಿಂತಾ ಇದ್ರೆ ಕಳದೆ ಹೋಗ್ತೀರಾ, ಆ ರೇಂಜ್ಗಿದೆ. ಮತ್ತೆ ಇನ್ನು ಮೇಲ್ಗಡೆ ಲೈಟಾಗಿ ಆ ಖಾರ ಕೂಡ ಸಿಗುತ್ತೆ, ಯಾಕಂದ್ರೆ ಖಾರದ ಪುಡಿ ಎಲ್ಲ ಹಾಕಿರ್ತಾರೆ. ಮತ್ತೆ ಇನ್ನು ಆ ಕೋಟಿಂಗು ಕೂಡ ಪರ್ಫೆಕ್ಟ್ ಆಗಿದೆ. ಆ ಕರ್ಮ್ ಕರ್ಮ್ ಅಂತ ಬೇರೆ ಸಿಗುತ್ತಾ, ಅದು ಕೂಡ ನಿಮಗೆ ಇಷ್ಟ ಆಗುತ್ತೆ. Last item biryani. So final item, so main course ಅಂತೀವಲ್ಲ, ಸೊ ಅದು biryani ತೊಗೊಂಡಿದ್ದೀವಿ. ಬಿರಿಯಾನಿಲಿ ಎರಡು ಥರ biryani ಸಿಗುತ್ತೆ, ಒಂದು chicken biryani, mutton biryani. Mutton biryani ನನ್ನ ಫೇವ್ರೇಟು, ಸೊ ಹಾಗಾಗಿ ಮಟನ್ ಬಿರಿಯಾನಿನೇ ತೊಗೊಂಡಿದ್ದೀನಿ. ಸ್ವಲ್ಪ ಸ್ಟ್ರಾಂಗ್ ಇರುತ್ತಂತೆ ಮಸಾಲೆ. Chicken biryani ಅಂದಾಗ ಲೈಟ್ ಮಸಾಲೆ ಬಳಸ್ತಾರಂತೆ. ಸೊ ಮಟನ್ biryani ಅಂದಾಗ ಸ್ವಲ್ಪ ಸ್ಟ್ರಾಂಗ್ ಇರುತ್ತೆ ಸರ್, ಮಟನ್ ಬಿರಿಯಾನಿಗೆ ಸ್ಟ್ರಾಂಗ್ ಕೊಟ್ರೇನೆ ಪೀಸ್ಗೆಲ್ಲ ಮಸಾಲೆ ಹಿಡಿಯೋದು ಅಂತಲೂ ಹೇಳ್ತಿದ್ರು. ಸೌದೆ ಒಲೆ biryani ಹೆಂಗಿದೆ ಒಮ್ಮೆ ನೋಡಿ. ಪೀಸ್ ಹಾಕಿದ್ದಾರೆ, 4 ಪೀಸ್ ಬರುತ್ತೆ. ಅದರಲ್ಲಿ ಒಂದು ಅದ್ಭುತವಾದಂಥ ನಲ್ಲಿ ಪೀಸ್ ಉಂಟು. ಹೂವು ಹೂವು ಇದ್ದಂಗೆ ಐತಲ್ಲ ಬಾಸ್, ಹಂಗೆ ಬಿಟ್ಕೋತಾವೆ, ಸುಡ್ತಾ ಐತೆ ಬೇರೆ. ರೈಸು ಹಾಗೂ ಪೀಸು.
ಸೂಪರ್, ಕೆಮ್ಮಂಗೆ ಇಲ್ಲ. ಮಸಾಲೆ ಸ್ಟ್ರಾಂಗ್ ಅಂತ ಅಂದಾಗಲೂ ಕೂಡ ಹೆವಿ ಏನು ಬರಲ್ಲ, ಮೀಡಿಯಮ್ ಆಗಿ ಬಳಸಿದಾರ. ಖಾರ ಇಲ್ಲ, ಅದೊಂದು ಪ್ಲಸ್ ಪಾಯಿಂಟು. ಬೆಳಗ್ಗೆನೆ ಬೇರೆ ಬಂದಿರ್ತೀವ, ಖಾರ ಆಗ್ಬಿಟ್ರೆ ತಡ್ಕೊಳಕ್ಕಾಗಲ್ಲ. ಸೊ ಅಂತ ಮೇಜರ್ ಖಾರ ಇಲ್ಲ. ಇನ್ನು ಆ ಮಟನ್ ಫ್ಲೇವರ್ ನಿಮಗೆ ಬಹಳನೇ ಇಷ್ಟ ಆಗುತ್ತೆ. ಇನ್ನು ಪೀಸು ಅಷ್ಟೇ ಅದ್ಭುತವಾಗಿ ಬೆಂದಿದೆ ನೋಡಿ, ಹಿಂಗಂದ್ರೆ ಬಿಟ್ಕೋತಾ ಇದೆ, ಬಿಟ್ಕೊಬಿಡ್ತಾ. ಸೊ ಆ ರೇಂಜ್ಗೆ ಪೀಸು ಕೂಡ ಬೆಂದಿದೆ. ಬಿಸಿ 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 ಸಿಗತ್ತೆ. ಸಕ್ಕದ ರೈಸು ಹಾಗೂ ಪೀಸು ಬೆಂಕಿ ಬಸ್. ಒಂದೊಳ್ಳೆ biryani ಟ್ರೈ ಮಾಡಬೇಕು ಅಂದ್ರೆ ಆರಾಮ್ಸೆ ಇಲ್ಲಿಗೆ ಬರ್ಬೋದು. ನೀವು ತೃಪ್ತಿ ನಾಟಿ ಮನೆ ಅಂತ. ಸೊ ಅದ್ಭುತವಾಗಿದೆ. ಸೌದೆ ಒಲೆ ಮಾಡ್ತಾರೆ, ನನಗೆ ಅದು ಬಹಳ ಇಷ್ಟ ಆಗಿದ್ದು. ಎಷ್ಟೋ ಕಡೆ ಸೌದೆ ಒಲೆ ಕಾನ್ಸೆಪ್ಟ್ ಕಮ್ಮಿ ಆಗ್ತಾ ಹೋಗ್ತಾ ಇದೆ, ಬಟ್ ಸಿಟಿ ಲಿಮಿಟಲ್ಲಿ ಅಂತೂ ಸೌದೆ ಒಲೆ ಅನ್ನೋಂಥದ್ದು ತೀರನೇ ಇಲ್ಲ. ಬಟ್ ಇಲ್ಲಿ ನಾಗರಬಾವಿಲಿ ನಮಗೆ ಸೌದೆ ಒಲೆ ಊಟ ಸಿಗ್ತಾ ಇದೆ, biryani ಸಿಗ್ತಾ ಇದೆ. ಸೊ ಸೂಪರ್, ಇಷ್ಟ ಆಯಿತು. ಐಟಮ್ಗಳು ಕೂಡ ಅದ್ಭುತವಾಗಿದೆ. ಸೈಡ್ಸು ಕಬಾಬ್ ಅಂತೂ ಕಳೆದೇ ಹೋಗ್ತಾರೆ, ಆ ರೇಂಜ್ ಇದೆ. ಕಬಾಬ್ ಟ್ರೈ ಮಾಡಿ, ಯಾವುದೇ ರೀತಿ ಕಲರ್ ಆಗಲಿ ಟೇಸ್ಟಿಂಗ್ ಪೌಡರ್ ಆಗಲಿ ಏನೂ ಬಳಸಲ್ಲ. ಸೊ ಅದು ಕೂಡ ಇಷ್ಟ ಆಯಿತು ನಿಮಗೆ. ಅದೇ ಹೇಳಿದ್ನಲ್ಲ, ಬುಧವಾರ, ಶುಕ್ರವಾರ ಹಾಗೂ ಭಾನುವಾರ ಮಾತ್ರ ನಿಮಗೆ ಅರ್ಲಿ ಮಾರ್ನಿಂಗ್ ಸಿಗುತ್ತೆ. 4 ಗಂಟೆಗೇನೆ ಅಷ್ಟು ಐಟಮು, ಅಂದರೆ ಚಿಕನ್ ಸೈಡ್ಸು, ಮಟನ್ ಸೈಡ್ಸು ಹಾಗೂ biryani ಸಿಕ್ಬಿಡುತ್ತೆ. ಓಕೆ, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ನಾನು ನಿಮ್ಮನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಅದಕ್ಕೆ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗೋಣ.